ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 11. ವಿಶ್ವಕರ್ಮ ಸಮಾಜದ ಅಭಿವೃದ್ಧಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಗಮನವನ್ನು ಸೆಳೆಯುವ ಉದ್ದೇಶದಿಂದ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ನಗರದ ಪುರಭವನದ ಆವರಣದಲ್ಲಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಮುಂಭಾಗದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹವನ್ನು ನಡೆಸಲಾಯಿತು. ಈ ಧರಣಿ ಸತ್ಯಾಗ್ರಹದಲ್ಲಿ ನೀಲಕಂಠಾಚಾರ್ಯ ಸ್ವಾಮೀಜಿ, ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ರಾಜ್ಯಾಧ್ಯಕ್ಷರಾದ ಮಳವಳ್ಳಿ ಶ್ರೀನಿವಾಸ್, ರಾಜ್ಯ ಯುವ ಘಟಕದ ಉಪಾಧ್ಯಕ್ಷರಾದ ನಾಗೇಂದ್ರ, ಮೈಸೂರು ಜಿಲ್ಲಾ ಘಟಕದ ಉಸ್ತುವಾರಿ ಸಿದ್ದಪ್ಪಾಜಿ, ಸಮಾಜ ಮುಖಂಡರುಗಳಾದ ರೇವಣ್ಣ, ಗೋವಿಂದಾಚಾರ್, ಪುಟ್ಟಣ್ಣ ಗುಂಡ್ಲುಪೇಟೆ, ಮಣಿಕಂಠ ಬೇಗೂರು, ಉಪಾಧ್ಯಕ್ಷರಾದ ಸೌಮ್ಯ, ಕಾರ್ಯದರ್ಶಿ ಪುಣ್ಯ, ಯುವ ಘಟಕದ ಅಧ್ಯಕ್ಷರಾದ ರುದ್ರೇಶ್, ಮೈಸೂರಿನ ಮುಖಂಡರಾದ ರಂಗಪ್ಪ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ಮೈಸೂರಿನ ಟೌನ್ ಹಾಲ್ ಮುಂಭಾಗ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯ ವಿಶ್ವಕರ್ಮ ಸಮಾಜದ ಹಲವಾರು ಮುಖಂಡರುಗಳು ಮತ್ತು ಸಮಾಜದ ಬಂಧುಗಳೇನು ಇವತ್ತು ಒಂದು ದಿನದ ಸಾಂಕೇತಿಕ ಧರಣಿಯನ್ನ ಹಮ್ಮಿಕೊಂಡಿದ್ದಾರೆ. ಆ ಧರಣಿಯ ಮುಖಾಂತರ ಸರ್ಕಾರಕ್ಕೆ ನಾವೇನು ಕಳೆದ 4 ಮತ್ತು 5ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ರಾಜ್ಯ ಮಟ್ಟದಲ್ಲಿ ಧರಣಿಯನ್ನ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನ ಏನು ನಡೆಸಿ ಸರ್ಕಾರಕ್ಕೆ ನಮ್ಮ ಸಮಾಜದ ವಿವಿಧ 13 ಬೇಡಿಕೆಗಳನ್ನ ಈಡೇರಿಸಿಕೊಡ್ಬೇಕು ಅಂತೇಳಿ ಒತ್ತಾಯವನ್ನ ಮಾಡಿದ್ವು. ಅದಕ್ಕೆ ಪೂರಕವಾಗಿ ಇವತ್ತು ಸ್ಥಳೀಯ ಒಂದೆರಡು ಸಮಸ್ಯೆಗಳನ್ನ ಜೋಡಣೆ ಮಾಡ್ಕೊಂಡು ಮೈಸೂರಿನಲ್ಲಿ ಇವತ್ತು ಒಂದು ದಿನದ ಸಾಂಕೇತಿಕ ಧರಣಿಯನ್ನ ನಡೆಸ್ತಾ ಇದ್ದೀವಿ. ಸರ್ಕಾರಕ್ಕೆ ನಾನು ಈ ಮುಖಾಂತರ ಮನವಿ ಮಾಡೋದಿಷ್ಟೇ, ಎಲ್ಲ ಸಮಾಜಗಳಿಗೂ ಸಾಮಾಜಿಕ ನ್ಯಾಯದಡಿ ಸವಲತ್ತುಗಳನ್ನು ಕೊಡ್ತಾ ಇದ್ದೀರಿ. ನಮ್ಮ ಸಮಾಜ ಜಾತಿ ಧರ್ಮಗಳನ್ನ ನೋಡದೆ ಪ್ರತಿನಿತ್ಯ ಕಾಯಕಗಳನ್ನ ಮಾಡ್ತಾ ದೇಶಕ್ಕೆ ಸಾಂಸ್ಕೃತಿಕ ರಂಗಕ್ಕೆ ಹಲವಾರು ಕೊಡುಗೆಗಳನ್ನು ಕೊಟ್ಟಂತ ನಮ್ಮ ವಿಶ್ವಕರ್ಮ ಸಮಾಜ ಪ್ರತಿನಿತ್ಯ ಗೌರವಧನವನ್ನು ತೆಗೆದುಕೊಂಡು ಇವತ್ತು ಇನ್ನೂ ಕೂಡ ಬಡತನದಲ್ಲಿ ಜೀವನ ಮಾಡ್ತಾ ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸವನ್ನ ಮಾಡಿಸ್ಲಿಕ್ಕೂ ಸಹ ಪರಿತಪಿಸುವಂತ ಸ್ಥಿತಿನಲ್ಲಿ ನಮ್ಮ ಸಮಾಜದ ಕುಟುಂಬಗಳಿದ್ದಾವೆ. ಇದೆಲ್ಲವನ್ನು ಮನಗಂಡು ನಾವು ಒಂದಷ್ಟು ಬೇಡಿಕೆಗಳನ್ನ ಇಟ್ಟು ಇವತ್ತು ಸರ್ಕಾರಕ್ಕೆ ಕೊಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದಂಥದ್ದು ಏನು, ಇವತ್ತು ತಮಗೆ ಗೊತ್ತಿರುವಂತೆ ಕಳೆದ 3 ವರ್ಷ ಕೊರೋನಾ ಸಂಕಷ್ಟದಲ್ಲಿದ್ವು ನಾವು, ಜೊತೆಗೆ ಈ ವರ್ಷ ತುಂಬಾ ಭೀಕರ ಬರಗಾಲ ಇದೆ. ಇಂಥ ಸ್ಥಿತಿನಲ್ಲಿ ನಮ್ಮ ಸಮಾಜ ನಮ್ಮ ಏನು ವಿಶ್ವಕರ್ಮ ಅಭಿವೃದ್ಧಿ ನಿಗಮದಲ್ಲಿ ಸಾಲವನ್ನು ತೆಗೆದುಕೊಂಡಿದ್ದಾರೆ ನಮ್ಮ ಸಮಾಜದ ಬಡವರು, ತಿರುವಳಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅವರ ಒಂದು 82 ಕೋಟಿ ಹಣ ಇದೆ, ಅದನ್ನ ಮನ್ನಾ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹಾಗೆ 45 ಲಕ್ಷ ಜನಸಂಖ್ಯೆ ಇರತಕ್ಕಂಥ ಸಮಾಜಕ್ಕೆ ಆನೆ ಹೊಟ್ಟೆಗೆ ಅರವಳಿಕೆ ಮಜ್ಜಿಗೆ ಕೊಟ್ಟಂಗೆ 12 ಕೋಟಿ 13 ಕೋಟಿ, ಕಳೆದ ವರ್ಷ 13 ಕೋಟಿಯನ್ನ ಸರ್ಕಾರ ನಿಗದಿ ಮಾಡಿತ್ತು. ಈ ಬಾರಿ ಕನಿಷ್ಠ 100 ಕೋಟಿ ಹಣವನ್ನ ನಿಗಮಕ್ಕೆ ಮಂಜೂರು ಮಾಡಿಕೊಟ್ಟು ನಮ್ಮ ಸಮಾಜಕ್ಕೆ ಆರ್ಥಿಕವಾಗಿ ಚೈತನ್ಯವನ್ನು ತುಂಬಬೇಕು ಅನ್ನುವಂಥದ್ದು. ಪ್ರಮುಖವಾಗಿ ಇಡೀ ನಾಡಿಗೆ ಮತ್ತು ದೇಶಕ್ಕೆ ವಾಸ್ತುಶಿಲ್ಪವನ್ನು ಪರಿಚಯಿಸಿಕೊಟ್ಟಂತಹ ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ, ಹಂಪಿ ಈ ತರ ಹಲವಾರು ಮಹಾನ್ ದೇವಾಲಯಗಳನ್ನ ನಿರ್ಮಾಣ ಮಾಡಿಕೊಟ್ಟು ಆ ದೇವಾಲಯಗಳೆಲ್ಲವೂ ಕೂಡ ಇವತ್ತು ವಿಶ್ವ ಪಾರಂಪರಿಕ ತಾಣಗಳಲ್ಲಿ ಮೊದಲನೇ ಹೆಸರಿನಲ್ಲಿ ಪಟ್ಟಿನಲ್ಲಿ ಸೇರ್ಕೊಂಡಿದೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನ ಈಗ ಹೇಗೆ ವಿಧಾನಸೌಧ, ವಿಕಾಸಸೌಧ, ಶಾಸಕರ ಭವನದ ಆವರಣದಲ್ಲಿ ಹಲವಾರು ಮಹನೀಯರ ಸಾಧಕರ ಪ್ರತಿಮೆಗಳನ್ನ ಹೇಗೆ ನಿರ್ಮಾಣ ಮಾಡಿ ಅವ್ರಿಗೆ ಗೌರವವನ್ನು ಕೊಡ್ತಾ ಇದ್ದೀರಿ, ಅದೇ ರೀತಿಯಲ್ಲಿ ವಿಶ್ವಕರ್ಮ ಸಮಾಜದ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ಕಡ್ಡಾಯವಾಗಿ ನಿರ್ಮಾಣ ಮಾಡಿಕೊಡ್ಬೇಕು, ಸ್ಥಾಪನೆ ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಮುಖ ಒತ್ತಾಯ. ಹಾಗೆ ನಮ್ಮ ಸಮಾಜದ ಬಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತೇಳಿ ನಮ್ಮ ನಿಗಮದ ಮುಖಾಂತರ ಪ್ರತ್ಯೇಕವಾಗಿ ನೀವೇನು ಹಣವನ್ನ ಮೀಸಲಿಡೋದು ಬೇಡ, ನಮ್ಮ ನಿಗಮದ ಮುಖಾಂತರ ಅದರ ನಿರ್ವಹಣೆಯಲ್ಲಿ ಒಂದು KPSC ಮತ್ತು UPSC ತರಬೇತಿ ಕೇಂದ್ರವನ್ನು ಮಾಡಿಕೊಡ್ಬೇಕು ಅನ್ನುವಂಥದ್ದು ಒತ್ತಾಯ. ಹಾಗೆ mysuru ಮತ್ತು ಉತ್ತರ ಕರ್ನಾಟಕದ ಯಾವುದಾದ್ರೂ ಜಿಲ್ಲೆಯಲ್ಲಿ 2 ವಸತಿ ಶಾಲೆಗಳನ್ನ ವಿಶ್ವಕರ್ಮ ಸಮಾಜದ ಬಡ ಮಕ್ಕಳಿಗೆ ಮಂಜೂರು ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಮುಖ ಒತ್ತಾಯ. ಹಾಗೆ ಈ ಸ್ಥಳೀಯವಾಗಿ ಮೈಸೂರಿನಲ್ಲಿ ನಮ್ಮ 20 ವರ್ಷದ ಬೇಡಿಕೆ ನಮ್ಮ ಸಮಾಜದ ಕುಲಕಸುಬುಗಳ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ನಮ್ದೊಂದು ವಿಶ್ವಕರ್ಮ ಅಧ್ಯಯನ ಪೀಠ ಅಥವಾ ವಿಶ್ವಕರ್ಮ ಕುಲಕಸುಬುಗಳ ಬಗ್ಗೆ ಒಂದು ವಿಶ್ವವಿದ್ಯಾನಿಲಯ ಸ್ಥಾಪನೆ ಮಾಡಿಕೊಡ್ಬೇಕು ಅನ್ನುವಂಥದ್ದಿದೆ. ಅದು ಮೈಸೂರಿನಲ್ಲೇ ಆಗ್ಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಪ್ರಮುಖವಾಗಿ ಮಾಡ್ತಾ ಇದ್ದೇವೆ. ತಮಗೆ ಗೊತ್ತಿರುವಂಗೆ ರಾಜ್ಯದ ಗಡಿ ಭಾಗ ತಾಳ್ವಾಡಿನಲ್ಲಿ ನಮ್ಮ ಸಮಾಜದ ಹಲವಾರು ಜನಸಂಖ್ಯೆ ಇದೆ. ಆ ಮಕ್ಕಳಿಗೆ ಇವತ್ತು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗ ಕರ್ನಾಟಕದಲ್ಲಿದ್ರೆ ಅವರ ಶಾಲೆ ತಮಿಳುನಾಡಿಗೆ ಸೇರ್ಕೊಂಡಂತ ಭಾಗದಲ್ಲಿ ಶಾಲೆ ಇರ್ತಕ್ಕಂಥದ್ದು ಅವರಿಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ಅವರ ಮುಂದಿನ ಭವಿಷ್ಯದ ದೃಷ್ಟಿಯಲ್ಲಿ ಉದ್ಯೋಗ ಆಗ್ಬೋದು, ಇನ್ನಿತರೆ ಭವಿಷ್ಯದ ದೃಷ್ಟಿಯಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಆ ಮಕ್ಕಳಿಗೆ ಕರ್ನಾಟಕದ ಗಡಿ ಭಾಗದಲ್ಲೇ ಶಾಲೆಗಳನ್ನ ಮಾಡಿಕೊಟ್ಟು ಅಥವಾ ವಿಶೇಷವಾಗಿ ಏನು ಮೊರಾರ್ಜಿ ದೇಸಾಯಿ ಶಾಲೆಗಳಿದಾವೋ ಅಲ್ಲಿ ವಿಶೇಷವಾಗಿ ದಾಖಲಾತಿ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ.
ಸ್ವಾಮೀಜಿ ಮುಖಾಂತರ ನಿಮ್ಮ ಮುಖಾಂತರ ಬೇಡಿಕೆಗಳು ಕೊಟ್ಟಿದ್ದೀರಾ, ಸರ್ಕಾರ ಏನು ಹೇಳ್ತಾ ಇದೆ ಮತ್ತೆ ಮುಂದಿನ ನಿಲುವು ಏನು ಸರ್?
ಸರ್ಕಾರ ತಮಗೆಲ್ಲ ಗೊತ್ತಿರೋ ಹಾಗೆ 2 ದಿವಸ ನಾವು ಧರಣಿ ಮಾಡಿದ್ವಿ. ನಮ್ಮ ಮನವಿಗೆ ಒಬ್ಬರು ಅಧಿಕಾರಿಗಳನ್ನ ಕಳಿಸ್ಕೊಟ್ರು. ಅವ್ರಿಗೆ ಯಾವುದೇ ವಿಧವಾದಂಥ ಲಿಖಿತವಾಗಿ ಆದೇಶ ಮಾಡುವಂತ ಅರ್ಹತೆ ಇರಲಿಲ್ಲ. ನಾವು ಲಿಖಿತವಾಗಿ ನಮಗೆ ಭರವಸೆಯನ್ನು ಕೊಟ್ಟರೆ ಮಾತ್ರ ನಾವು ಎದೇಳುವಂಥದ್ದು, ಧರಣಿಯನ್ನು ಸ್ಥಳ ಖಾಲಿ ಮಾಡುವಂಥದ್ದು ಅನ್ನುವಂಥ ಸಂದೇಶವನ್ನ ಸರ್ಕಾರಕ್ಕೆ ಕಳಿಸಿದ್ವಿ. ಅವ್ರು ಬಲವಂತವಾಗಿ ನಮ್ಮನ್ನ ಅಲ್ಲಿಂದ ತೆರವುಗೊಳಿಸುವಂತ ಕೆಲಸವನ್ನ ಮಾಡಿದ್ರು. ಈಗ ಮೈಸೂರು ಜಿಲ್ಲೆಗೆ ಆ ಧರಣಿ ವರ್ಗಾವಣೆಗೊಂಡಿದೆ. ಮುಂದಿನ ದಿನದಲ್ಲಿ ಮುಂದಿನ ವಾರ ಮಂಡ್ಯ, ಚಾಮರಾಜನಗರ, ಏನು ಉತ್ತರ ಕರ್ನಾಟಕ ಈ ಭಾಗಗಳಲ್ಲಿ ಪ್ರತಿ ಜಿಲ್ಲೆಯಲ್ಲೂ ನಾವು ಸಾಂಕೇತಿಕವಾಗಿ ಧರಣಿಯನ್ನು ನಡೆಸಿ ಸರ್ಕಾರದ ಗಮನ ಸೆಳೆಯಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ. ಇದರ ಮಧ್ಯದಲ್ಲಿ ನಾಳೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಚಿವರಾದಂಥ ಶಿವರಾಜ್ ತಂಗಡಗಿಯವರು ಸ್ವಾಮೀಜಿಗಳನ್ನ ಮತ್ತು ಮುಖಂಡರ ನಿಯೋಗವನ್ನ ಕರೆದಿದ್ದಾರೆ. ಅಲ್ಲಿ ನಮ್ಮ ಸಮಾಜದ ಪ್ರಮುಖ ಬೇಡಿಕೆಗಳನ್ನ ಈಡೇರಿಸಿಕೊಟ್ರೆ ನಾವು ಈ ಹೋರಾಟವನ್ನ ಇಲ್ಲಿಗೆ ಕೈ ಬಿಡ್ತೇವೆ. ಇಲ್ಲ ಅಂತಂದ್ರೆ ನಾವು ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲೂ ಹೋರಾಟವನ್ನ ಮುಂದುವರಿಸ್ತೇವೆ.
ಮಳವಳ್ಳಿ ಶ್ರೀನಿವಾಸ್ ಅಂತೇಳಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ.
Thank you sir, thank you.
Vishwakarma ಸಮಾಜ ರಾಜ್ಯದಲ್ಲಿ ಹುಟ್ಟಾಕಿದ್ರು. ಅವಾಗ ನನ್ಗೆ ಬಹಳ ಖುಷಿ ಆಯ್ತು. ಇಲ್ಲ, ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ವ್ಯಕ್ತಿ, ಒಳ್ಳೆ ನಿರ್ಧಾರ ತಗೊಂಡು ಸಂಘಟನೆ ಹಂಗೆ ಬಿಡ್ಲಿಲ್ಲ. ಆದ ತಕ್ಷಣ ಬೆಂಗಳೂರು ಮಾಡಿದ್ರು ನೋಡಿ. ಬೆಂಗಳೂರಲ್ಲಿ ಆ ಒಂದು ಸಭೆ ಮಾಡಿದಾಗ ಪೊಲೀಸ್ನವ್ರು ನಡ್ಕೊಂಡ ರೀತಿ ಇದೆಯಲ್ಲ, ಯಾಕೆ ಅಂದ್ರೆ ನಮ್ಮಲ್ಲಿ ಎರಡೆರಡು ಭಾಗ, ಮೂರ್ ಮೂರು ಭಾಗ, ಇವ್ರಿಗೆ ಒಗ್ಗಟ್ಟಿಲ್ಲ, ಜನಸಂಖ್ಯೆನೇ. ಈಗ ಶ್ರೀನಿವಾಸರು ಕಷ್ಟಪಟ್ಟು ಕರೆದಾಗ ಒಂದ್ 500 ಜನ 1000 ಜನ ಇರ್ಬೇಕಾಯ್ತಲ್ಲಿ, ಇದ್ದಿದ್ದೇ ಕಮ್ಮಿ ಜನ.
ವಿಶ್ವಕರ್ಮ ಸಮುದಾಯ ಇವತ್ತು ಜಗತ್ತಿನಲ್ಲಿ ಬರ್ತಕ್ಕಂಥ ಅನೇಕ ಕಾಯಕ ಯೋಗಿಗಳಾಗಿ ಬಂದು ಅನೇಕ ಮಹಾಶಯರು ಜೀವನದ ಈ ಜಗತ್ತಿನ ಸೃಷ್ಟಿಗೆ, ಜಗತ್ತಿನ ಅಡಿಪಾಯಕ್ಕೆ ಮೂಲಭೂತವಾಗಿ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಸಮಾಜ ಆಗಿದ್ದು, ಆದ್ರೆ ಇವತ್ತಿನ ಸರ್ಕಾರಗಳಿಗೆ ಈ ಸಮಾಜ ಯಾವ ಲೆಕ್ಕಕ್ಕೂ ಇಲ್ಲದೆ ವಿಶ್ವಕರ್ಮ ಸಮಾಜವನ್ನ ತುಳಿತಕ್ಕೊಳಪಟ್ಟಿದೆ. ಆ ತುಳಿತಕ್ಕಂತ ಒಳಪಟ್ಟಂತ ಅನೇಕ ಶತಮಾನಗಳಿಂದ ಅನೇಕ ನೋವುಗಳನ್ನ, ನಲಿವುಗಳನ್ನ ಅಥವಾ ಅದರಲ್ಲಿ ನೋವು ಪಟ್ಟು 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 ಆ ನೋವುಗಳನ್ನ ಸಹಿಸಲಾರದೆ ಇವತ್ತು ಅರಿವಾಗಿದೆ, ನಾವು ಸರ್ಕಾರಗಳ ದೃಷ್ಟಿಯಲ್ಲಿ ನೆಲಕ್ಕೆ ತುಳಿತಕ್ಕೊಳಪಟ್ಟಿದ್ದೇವೆ, ಸರ್ಕಾರದ ವಂಚನೆಗೊಳಪಟ್ಟಿದ್ದೇವೆ.
ಉಡುಪಿ ಹೋಗ್ತದೆ, ಮಂಗಳೂರು ಹೋಗ್ತದೆ, ಇಡೀ 31 ಜಿಲ್ಲೆಗೂ ಸಹ ಇದು ಹಂತ ಹಂತವಾಗಿ ಹಂಗೆ ಮುಂದುವರಿತಾನೆ ಇರುತ್ತದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.